A.K. ಪ್ರಧಾನಮಂತ್ರಿ ಅಟಲ್ ಪಿಂಚಣಿ ಯೋಜನೆ ಈ ಕುರಿತು ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಮೈಸೂರು ವಿಭಾಗದ ಸಹಾಯಕ ಮಹಾಪ್ರಬಂಧಕರಾದ ಡಾ ಅರುಣ್ ಟಿಆರ್ ಅವರೊಂದಿಗೆ ನಡೆಸಿದ ಸಂದರ್ಶನ ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ಎನ್ ಸುಧಾಕರ್ ಆತ್ಮೀಯ ಕೇಳುಗರೆ ಇವತ್ತು ನಮ್ಮ ಜೊತೆ ಡಾಕ್ಟರ್ ಅರುಣ್ ಟಿಆರ್ ಅವರಿದ್ದಾರೆ ಇವರು ಸಹಾಯಕ ಮಹಾಪ್ರಬಂಧಕರಾಗಿ ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಮೈಸೂರು ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಇವತ್ತು ನಮ್ಮ ಜೊತೆ ಪ್ರಧಾನಮಂತ್ರಿ ಅಟಲ್ ಪೆನ್ಷನ್ ಯೋಜನೆ ಯೋಜನೆ ಕುರಿತು ನಮ್ಮ ಕೇಳುಗರಿಗೆ ಮಾಹಿತಿ ಮಾಡಿಕೊಡ್ಲಿಕ್ಕಿದ್ದಾರೆ ಪಿ ಎಂ ಎಸ್ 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 ಬಿ ವೈ ಅಂದ್ರೆ ಒಂದು ಅಪಘಾತ ವಿಮಾ ಯೋಜನೆಯಾಗಿದ್ದು ಒಂದು ಅಪಘಾತದ ಕಾರಣದಿಂದ ಮರಣ ಅಥವಾ ಅಂಗವೈಕಲ್ಯವಾದರೆ ಆಕಸ್ಮಿಕ ಮರಣ ಅಥವಾ ಅಂಗವೈಕಲ್ಯ ರಕ್ಷಣೆಯನ್ನು ಇದನ್ನು ನೀಡ್ತದೆ ಇದು ಕೂಡ ಒಂದು ವರ್ಷದ ಕವರ್ ಆಗಿರ್ತದೆ ವರ್ಷದಿಂದ ವರ್ಷಕ್ಕೆ ಇದನ್ನು ಕೂಡ ನವೀಕರಣ ಮಾಡಬಹುದು ಆ ಯೋಜನೆಯನ್ನ ಸಾರ್ವಜನಿಕ ವಿಮಾ ಕಂಪನಿಗಳು ಅಥವಾ ಸಾಮಾನ್ಯ ವಿಮಾ ಕಂಪನಿಗಳು ಕೂಡ ಇದನ್ನ ನೀಡ್ತದೆ ಇದರಲ್ಲಿ ಉದ್ದೇಶಕ್ಕಾಗಿ ಬ್ಯಾಂಕುಗಳು ಪೋಸ್ಟ್ ಆಫೀಸ್ಗಳೊಂದಿಗೆ ಒಪ್ಪಂದವನ್ನು ಕೂಡ ಮಾಡಿಕೊಂಡಿದ್ದಾರೆ ಭಾಗವಹಿಸುವ ಬ್ಯಾಂಕುಗಳು ಅಂಚೆ ಕಚೇರಿಗಳು ತಮ್ಮ ಚಂದಾದಾರರಿಗೆ ಯೋಜನೆಯನ್ನು ಅನುಷ್ಠಾನಿಸಿಕೊಳ್ಳಲು ಅಂತಹ ಯಾವುದೇ ವಿಮಾ ಕಂಪನಿಯನ್ನ ತೊಡಗಿಸಿಕೊಳ್ಳಲು ಮುಕ್ತವಾಗಿರುತ್ತದೆ ಇದನ್ನ ವ್ಯಾಪ್ತಿ ಹೇಗೆ ಅಂತ ಹೇಳಿದ್ರೆ ಹದಿನೆಂಟು ವರ್ಷದಿಂದ ಎಪ್ಪತ್ತು ವರ್ಷದ ಎಲ್ಲಾ ವೈಯಕ್ತಿಕ ಬ್ಯಾಂಕ್ ಪೋಸ್ಟ್ ಆಫೀಸ್ ಖಾತೆದಾರರು ಇದನ್ನ ಸೇರಲು ಅರ್ಹರಾಗಿರ್ತಾರೆ ಒಬ್ಬ ವ್ಯಕ್ತಿಯು ಒಂದು ಅಥವಾ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಖಾತೆಯನ್ನು ಹೊಂದಿದ್ದಲ್ಲಿ ಯಾವುದಾದ್ರೂ ಒಂದು ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ ಮೂಲಕ ಇದನ್ನು ಸೇರಲು ಅರ್ಹರಾಗಿರುತ್ತಾರೆ ಬ್ಯಾಂಕ್ ಮತ್ತು ಪೋಸ್ಟ್ ಆಫೀಸ್ಗೆ ಆಧಾರ್ ಪ್ರಾಥಮಿಕ ಕೆ ವೈ ಸಿ ಆಗಿರ್ತದೆ ಇದು ಕೂಡ ಜೂನ್ ಒಂದರಿಂದ ಮೇ ಮೂವತ್ತೊಂದರವರೆಗೆ ಒಂದು ವರ್ಷದ ಅವಧಿಯಲ್ಲಿರ್ತದೆ ಇದನ್ನು ಕೂಡ ಖಾತೆಯಿಂದ ಆಟೋ ಡೆಬಿಟ್ ವ್ಯವಸ್ಥೆಯನ್ನು ಕೂಡ ಪಾವತಿ ಮಾಡಲಿಕ್ಕೆ ಅವಕಾಶ ಇರುತ್ತೆ ಇದರಲ್ಲಿ ನಮಗೆ ಏನೇನು ಸೌಲಭ್ಯಗಳು ಇದೆ ಅಂತ ಹೇಳಿದ್ರೆ ಮರಣ ಹೊಂದಿದಾಗ ವ್ಯಕ್ತಿ ಅಪಘಾತದಲ್ಲಿ ಎರಡು ಲಕ್ಷ ಸಿಗುತ್ತೆ ಚೌಕಟ್ಟು ಅಥವಾ ಸರಿಪಡಿಸಲಾಗದ ಎರಡೂ ಕಣ್ಣುಗಳು ನಷ್ಟ ಅಥವಾ ಎರಡೂ ಕೈಗಳು ಅಥವಾ ಪಾದಗಳು ಬಳಕೆಯ ನಷ್ಟ ಅಥವಾ ಒಂದು ಕಣ್ಣಿನ ದೃಷ್ಟಿ ನಷ್ಟ ಮತ್ತು ಕೈ ಅಥವಾ ಪಾದದ ಬಳಕೆಯ ನಷ್ಟ ಇದ್ದರೂ ಕೂಡ ಎರಡು ಲಕ್ಷದ ಪಾವತಿ ಸರಿಪಡಿಸಲಾಗದ ಒಂದು ಕಣ್ಣಿನ ದೃಷ್ಟಿ ನಷ್ಟ ಅಥವಾ ಒಂದು ಕೈ ಅಥವಾ ಪಾದದ ಬಳಕೆಯ ನಷ್ಟ ಆದಾಗಲೂ ಕೂಡ ಒಂದು ಲಕ್ಷದ ಪಾವತಿಯನ್ನ ಮಾಡ್ತಾರೆ ಕೇವಲ ಇಪ್ಪತ್ತು ರೂಪಾಯಿ ವಾರ್ಷಿಕ ಪ್ರೀಮಿಯಂನಲ್ಲಿ ಈ ಯೋಜನೆಯನ್ನು ಕೂಡ ಕವರೇಜ್ ಇರ್ತದೆ ಜೂನ್ ಒಂದರಿಂದ ಇದರ ಒಂದು ಉಪಯೋಗನ ಪಡೆಯಬಹುದು ಒಂದು ವರ್ಷಕ್ಕೆ ಅದು ಅವಧಿಯಲ್ಲಿ ಇರ್ತದೆ ಜೂನ್ ಒಂದರ ನಂತರ ಸ್ವಯಂ ಡೆಬಿಟ್ ನಡೆಯುವ ಸಂದರ್ಭಗಳಲ್ಲಿ ಬ್ಯಾಂಕ್ ಮತ್ತು ಪೋಸ್ಟ್ ಆಫೀಸ್ನಿಂದ ಪ್ರೀಮಿಯಂನ ಸ್ವಯಂ ಡೆಬಿಟ್ ದಿನಾಂಕದಿಂದ ಕವರ್ ಪ್ರಾರಂಭ ಆಗ್ತದೆ ವಾರ್ಷಿಕ ಕ್ಲೈಮ್ಗಳ ಅನುಭವದ ಆಧಾರದ ಮೇಲೆ ಪ್ರೀಮಿಯಮ್ ಕೂಡ ಪರಿಶೀಲನೆ ಮಾಡಲಾಗ್ತದೆ ಪ್ರಧಾನ ಮಂತ್ರಿ ಅಟಲ್ ಪಿಂಚಣಿ ಯೋಜನೆ ಇದು ಯಾವಾಗ ಆರಂಭ ಆಯಿತು ಆಮೇಲೆ ಯಾವ ರೀತಿಯಿಂದ ಪ್ರತಿಕ್ರಿಯೆ ಇದೆ ನಿಮ್ಮ ಒಂದು ಬ್ಯಾಂಕಿಗೆ ಜನರ ಅಂದ ಅಂತಂದರೆ ಸರ್ ಆಮೇಲೆ ಇದರಲ್ಲಿ ತೊಡಗಿಸ್ಕೊಳ್ಳೋರು ಎಷ್ಟು ವರ್ಷ ವಯಸ್ಸಾಗಿರಬೇಕು ಏನು ಪ್ರೀಮಿಯಂ ಕಂತು ಕಟ್ಟಬೇಕು ಮತ್ತು ಇದರಿಂದ ಈಗ ಅವರಿಗೆ ಆಗೋ ಒಂದು ಲಾಭದ ಬಗ್ಗೆ ಹೇಳ್ಕೊಡಿ ಸರ್ ಇದೊಂದು ಪ್ರಧಾನ ಮಂತ್ರಿ ಅಟಲ್ ಪೆನ್ಷನ್ ಯೋಜನಾ ಅಂತ ಹೇಳಿದ್ರೆ ಈ ಒಂದು ಯಾರು ಸೆಕ್ಟರ್ಸ್ ಪ್ರೈಮರಿ ಸೆಕ್ಟರ್ಸ್ ಅಲ್ಲಿ ಯಾರು ಸ್ಯಾಲರಿಡ್ ಪರ್ಸನ್ ಇರ್ತಾರೆ ಅವರಿಗೆ ವಿಮಾ ಅಂದ್ರೆ ಪೆನ್ಷನ್ ನ ಒಂದು ಲಭ್ಯತೆ ಇರ್ತದೆ ಸಾಮಾನ್ಯ ಜನರಿಗೆ ಈ ಒಂದು ಏನು ಉಪಲಬ್ಧತೆಯನ್ನು ಮಾಡಲಿಕ್ಕೋಸ್ಕರ ಈ ಒಂದು ಎ ಪಿ ವೈ ಅಟಲ್ ಪಿಂಚಣಿ ಯೋಜನೆಯನ್ನು ಭಾರತ ಸರ್ಕಾರ ಇದು ಪ್ರಾರಂಭ ಮಾಡಿದೆ ಏನು ಅಂತ ಹೇಳಿದ್ರೆ ಮುಖ್ಯ ಪ್ರಯೋಜನಗಳು ಚಂದಾದಾರರಿಗೆ ಖಾತರಿ ಪಿಂಚಣಿ ಸಂಗಾತಿಗೆ ಸಂಪೂರ್ಣ ಉಳಿತಾಯವನ್ನು ಕುಟುಂಬ ಸದಸ್ಯರಿಗೆ ನಾಮನಿರ್ದೇಶನ ಹಿಂದಿರುಸುದು ಏನು ಅಂತ ಹೇಳಿದ್ರೆ ಇದರಲ್ಲಿ ಒಂದು ಕೆಲವು ಅಂಶಗಳನ್ನು ಅಂದ್ರೆ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷ ವಯಸ್ಸಿನ ಯಾರು ಕೂಡ ಈ ಒಂದು ಯೋಜನೆಯಲ್ಲಿ ಪ್ರತಿ ತಿಂಗಳು ಕೂಡ ಒಂದು ಪ್ರೀಮಿಯಂ ಕಟ್ತಾ ಹೋದರೆ ಅವರು ಅರವತ್ತು ವರ್ಷ ನಂತರ ಪ್ರತಿ ತಿಂಗಳು ಕೂಡ ಅವರಿಗೆ ಒಂದು ನಿಗದಿತ ಮೊತ್ತ ಪಿಂಚಣಿ ಮೂಲಕ ಅವರ ಲೈಫ್ ಲಾಂಗ್ ಅಂದರೆ ಜೀವನ ಪರ್ಯಂತ ಇದನ್ನ ಪಡೆಯಬಹುದಾಗಿರ್ತದೆ ಅಂದರೆ ಭಾರತ ನಾಗರಿಕರಾಗಿದ್ದು ಹದಿನೆಂಟರಿಂದ ನಲವತ್ತು ವರ್ಷದ ನಡುವೆ ನಿಮ್ಮ ವಯಸ್ಸಿದ್ದು ಮತ್ತು ಆದಾಯ ತೆರಿಗೆ ಪಾವತಿಸದಿರಲು ಆಗದಿದ್ದರೆ ನೀವು ಈ ಯೋಜನೆಗೆ ಸೇರಬಹುದು ನಾಮ ನಿರ್ದೇಶನದ ಅವಕಾಶ ಇದೆಯಾ ಸರ್ ಇದಕ್ಕೂ ಕೂಡ ಖಂಡಿತ ಇದೆ ಇದನ್ನ ಯಾವುದಾದರೂ ಬ್ಯಾಂಕ್ನ ಶಾಖೆ ಅಥವಾ ಅಂಚೆ ಕಚೇರಿ ಅಥವಾ ಬ್ಯಾಂಕ್ಗಳು ಒದಗಿಸಿದ ಡಿಜಿಟಲ್ ವೇದಿಕೆಯ ಮೂಲಕ ಕೂಡ ಇದರಲ್ಲಿ ನಾವು ಚಂದಾದಾರಾಗಬಹುದು ಚಂದಾದಾರರಾಗಲು ಎ ಪಿ ವೈ ಚಂದ ನೋಂದಣಿ ನಮೂನೆಯನ್ನ ಸಲ್ಲಿಸಬೇಕಾಗ್ತದೆ ಇದರಲ್ಲಿ ಪಿಂಚಣಿ ಸ್ಲ್ಯಾಬ್ ಕೊಡುಗೆ ಮತ್ತು ಆವರ್ತನ ಇತ್ಯಾದಿಗಳಿಗೆ ಸಂಬಂಧಿಸಿದ ವಿವರಗಳನ್ನು ಕೂಡ ಒದಗಿಸ್ಬೇಕಾಗ್ತದೆ ಇದು ಈಗ ಡಿಜಿಟಲ್ ಅಂತ ಹೇಳ್ತಾ ಇದ್ದೀರಿ ಡಿಜಿಟಲ್ ಮುಖಾಂತರ ಅಂದ್ರೆ ಆನ್ಲೈನ್ ಮುಖಾಂತರ ಸಲ್ಲಿಸಬೇಕಾ ಇಲ್ಲ ಖುದ್ದಾಗಿ ಬ್ಯಾಂಕಿಗೆ ಬಂದು ಅವರು ಹಾರ್ಡ್ ಕಾಪಿ ಅಂತೀವಲ್ಲ ಸರ್ ಅದ್ರದ್ದು ಕೂಡ ಈ ಆಪ್ಷನ್ ಇದೆ ಅವರು ಖುದ್ದಾಗಿ ಕೂಡ ಬ್ಯಾಂಕ್ ನಲ್ಲಿ ಬಂದು ಸಲ್ಲಿಸಬಹುದು ಹಾಗೂ ಕೂಡ ಅವರಿಗೆ ಒಂದು ಒಳ್ಳೆ ಅಂದ್ರೆ ಈಝಿ ಆಗಲಿ ಅಂತ ಹೇಳಿ ಒಂದು ಆನ್ಲೈನ್ ನಲ್ಲಿ ನಿಮ್ಮ ಬ್ಯಾಂಕಿಂದ ವೆಬ್ಸೈಟ್ ಇದೆ ಹೌದು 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 ಆ ಉಳಿತಾಯ ಖಾತೆಯಿಂದ ಆಟೋ ಡೆಬಿಟ್ ಸೌಲಭ್ಯದ ಮೂಲಕ ಮಾಸಿಕ ತ್ರೈಮಾಸಿಕ ಮತ್ತು ವಾರ್ಷಿಕ ಆಧಾರದ ಮೇಲೆ ಅದನ್ನ ಪ್ರೀಮಿಯಂ ಕಟ್ಟಬಹುದು ಆಮೇಲೆ ಆರಂಭಿಕ ವಯಸ್ಸಿನಲ್ಲಿ ಸೇರಿಸಿಕೊಳ್ಳಿದ್ರೆ ಇದನ್ನ ನಮಗೆ ಲಾಭ ಜಾಸ್ತಿ ಆಗ್ತದೆ ಅಂದ್ರೆ ನಾವು ಪ್ರೀಮಿಯಂ ಕೂಡ ಕಡಿಮೆ ಪ್ರೀಮಿಯಂ ಕಟ್ಟಿದ್ರೆ ನಮಗೆ ಜಾಸ್ತಿ ಒಂದು ಇನ್ಕಮ್ ಅಂದರೆ ಅಥವಾ ಪಿಂಚಣಿ ಬರುವಂಥ ಸಾಧ್ಯತೆ ಇದೆ ಯಾವುದೋ ಒಂದು ಕಾರಣಾಂತರಗಳಿಂದ ಅವರು ಮಧ್ಯದಲ್ಲಿ ಸ್ವಲ್ಪ ಪ್ರೀಮಿಯಂನ ಕಟ್ಟಲಿಕ್ಕೆ ಆಗಲಿಲ್ಲ ಅಂತ ಸಂದರ್ಭದಲ್ಲಿ ಅಂಥವರಿಗೆ ಮತ್ತೆ ಮರು ಈ ಒಂದು ಯೋಜನೆಯಲ್ಲಿ ಸೇರ್ಕೊಳ್ಳೋಕ್ಕೆ ಅವಕಾಶ ಇದೆಯಾ ಸರ್ ಖಂಡಿತವಾಗಿಯೂ ಇದೆ ಅವರು ಎಷ್ಟು ವರ್ಷ ಅದನ್ನು ಬಿಟ್ಟಿರ್ತಾರೆ ಅದನ್ನು ಮತ್ತೆ ಅವರು ಮರುಪಾವತಿ ಮಾಡಿ ಇದರಲ್ಲಿ ಕೆ ವೈಸಿಯನ್ನು ಕೊಟ್ಟು ಮತ್ತೆ ಅದನ್ನು ಪ್ರಾರಂಭ ಮಾಡ್ಕೋಬಹುದು ಕಂಟಿನ್ಯೂ ಮಾಡ್ಕೋಬಹುದು ಮತ್ತೆ ಕುಟುಂಬ ಸದಸ್ಯರಿಗೆ ಸೂಚಕ ಪಿಂಚಣಿ ಉಳಿತಾಯದ ಆಯ್ದ ಪಿಂಚಣಿ ಸ್ಲ್ಯಾಬನ್ನು ಅವಲಂಬಿಸಿ ಒಂದು ಪಾಯಿಂಟ್ ಏಳು ಲಕ್ಷಗಳಿಂದ ಎಂಟು ಪಾಯಿಂಟ್ ಐದು ಲಕ್ಷ ರು ಬದಲಾಗುತ್ತದೆ ಮತ್ತು ಚಾಲ್ತಿಯಲ್ಲಿರುವ ಮಾರುಕಟ್ಟೆ ಪರಿಸ್ಥಿತಿಗಳು ಮತ್ತು ನಿಯಮಾಂಶಗಳ ಅವಧಿ ಅಡಿಯಲ್ಲಿ ಮಾಡಿದ ನಿಯಮಿತ ಕೊಡುಗೆಗಳಿಗೆ ಒಳಪಟ್ಟಿರುತ್ತದೆ ಇದರಲ್ಲಿ ಪಿಂಚಣಿಯ ಜೊತೆಗೆ ಉಳಿತಾಯವೂ ವಾಪಸ್ ಬರ್ತದೆ ಹಾಗಾಗಿ ಎ ಪಿ ವೈ ಅನ್ನೋದು ತುಂಬಾ ಒಳ್ಳೆ ಒಂದು ಯೋಜನೆ ಆಗಿರ್ತದೆ ಅಂದ್ರೆ ಎಷ್ಟು ವರ್ಷ ನಾವು ಬದುಕಿರ್ತೀವಿ ನಮಗೆ ಪಿಂಚಣಿ ಬರುತ್ತೆ ನಂತರದಲ್ಲಿ ಆ ಉಳಿತಾಯದ ಹಣವನ್ನು ಕೂಡ ಯಾರು ನಾಮ ನಿರ್ದೇಶನ ಇರ್ತಾರೆ ಅವರಿಗೆ ಅದನ್ನ ಪಾವತಿ ಮಾಡಲಿಕ್ಕೆ ಅವಕಾಶ ಇದೆ ಇದರಲ್ಲಿ ಅದರಿಂದ ಎ ಪಿ ವೈ ಭಾರತ ಸರ್ಕಾರದಿಂದ ಖಾತರಿಪಡಿಸಿದ ಪಿಂಚಣಿ ಯೋಜನೆ ಆಗಿದೆ ಮತ್ತು ಪಿ ಎಫ್ ಆರ್ ಡಿ ಎ ಅದನ್ನು ನಿಯಂತ್ರಣ ಮಾಡ್ತಿದೆ ಹಾಗಾಗಿ ಯಾರು ಕೂಡ ಈ ಒಂದು ಏನು ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸಿನವ್ರು ಇರ್ತಾರೆ ಯಾವುದಾದ್ರೂ ನಿಮ್ಮ ಹತ್ತಿರದ ಬ್ಯಾಂಕ್ ಶಾಖೆ ಅಥವಾ ಅಂಚೆ ಕಚೇರಿಯನ್ನು ಭೇಟಿ ಮಾಡಿ ಹಿಂದೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದು ಚಂದಾದಾರರು ಆಗಬೇಕು ಅಂಥೇಳಿ ನಮ್ಮ ಒಂದು ಕೋರಿಕೆ ಜನರ ಪ್ರತಿಕ್ರಿಯೆ ಯಾವ ರೀತಿಯಿಂದ ಇದೆ ಸರ್ ಇದರಲ್ಲಿ ಸಾಮಾನ್ಯವಾಗಿ ಈಗ ರೈತರ ಕುಟುಂಬದವರಾಗಿರ್ಲಿ ಅಥವಾ ಸಣ್ಣ ರೈತರಾಗಿರ್ಲಿ ಅಥವಾ ಕೂಲಿ ಕಾರ್ಮಿಕರಾಗಿರ್ಲಿ ಇವರಿಗೆ ಇದು ಉಪಯೋಗ ಅಂತ ಹೇಳ್ತೀರಾ ಹೇಗೆ ಖಂಡಿತವಾಗಿಯೂ ಈ ಇಂದಿನ ದಿನಗಳಲ್ಲಿ ಅಂತ ಹೇಳಿದ್ರೆ ಯಾವುದು ನಿಶ್ಚಿತತೆ ಇಲ್ಲ ಅನಿಶ್ಚಿತತೆ ತುಂಬಾ ಕೂಡಿರೋದ್ರಿಂದ ಅವರಿಗೆ ಸ್ವಲ್ಪ ಅಂದರೆ ವಯಸ್ಸಾದ ನಂತರ ಅವರಿಗೆ ಈ ಒಂದು ಹಣವ ಅವಶ್ಯಕತೆ ತುಂಬ ಇರ್ತದೆ ದೈನಂದಿನ ಏನು ಅವರು ಖರ್ಚಿದೆ ಅದನ್ನು ನೋಡಿಕೊಳ್ಳಲಿಕ್ಕೆ ಇದೊಂದು ಯಾರನ್ನು ಕೂಡ ಅವಲಂಬಿತ ಆಗದೆ ಅವರು ಕೊನೆಯ ದಿನಗಳನ್ನು ಚೆನ್ನಾಗಿ ನೋಡ್ಕೊಳ್ಬಹುದು ಅನ್ನೋ ಒಂದು ದೃಷ್ಟಿಯಿಂದ ಯಾರೇ ರೈತರಿರ್ಬೋದು ಅಥವಾ ಯಾರೇ ಕೂಲಿ ಕಾರ್ಮಿಕರು ಸ್ವಲ್ಪ ಈಗ ಅವರು ಉಳಿತಾಯವನ್ನು ಮಾಡಿದ್ರೆ ಅವರ ಕೊನೆಯ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ತುಂಬ ತ್ರಾಸದಾಯಕ ಇಲ್ಲದೆ ಅವರ ಜೀವನವನ್ನು ಮಾಡಲಿಕ್ಕೆ ತುಂಬ ಒಳ್ಳೆಯ ಒಂದು ಯೋಜನೆಯಾಗಿದೆ ಇದು ಹೇಗೆ ಪ್ರತಿಕ್ರಿಯೆ ಯಾವ ರೀತಿಯಿಂದ ಇದೆ ಸರ್ ತಮ್ಮ ಒಂದು ಕರ್ನಾಟಕ ಬ್ಯಾಂಕು ನೂರು ವರ್ಷ ಪೂರೈಸಿದ ಬ್ಯಾಂಕು ಒಳ್ಳೆಯ ಒಂದು ಆಡಳಿತ ಒಳ್ಳೆಯ ಒಂದು ಜನರಿಗೆ ಸೇವೆ ಕೊಡ್ತಕ್ಕಂಥ ಬ್ಯಾಂಕು ನಿಮ್ಮ ಒಂದು ಬ್ಯಾಂಕಿಗೆ ಬಂದಿದ್ರೆ ಯಾವ ರೀತಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೋಬೋದು ನೂರ ಒಂದು ವರ್ಷ ಸಂಪೂರ್ಣವಾಗಿದೆ ಈ ಒಂದು ಸಂದರ್ಭದಲ್ಲಿ ಈ ಒಂದು ಎ ಪಿ ವೈ ಏನಿದೆ ಈ ಒಂದು ಸ್ಕೀಮ್ನಲ್ಲಿ ಸತತವಾಗಿ ಐದು ವರ್ಷಗಳಿಂದ ನಮ್ಮ ಬ್ಯಾಂಕಿಗೆ ಒಂದು ಕೇಂದ್ರ ಸರ್ಕಾರದ ಪ್ರಶಸ್ತಿಯು ಕೂಡ ಎ ಪಿ ಒನಲ್ಲಿ ನೀವು ಒಳ್ಳೆ ಚಂದಾದಾರನ್ನು ತಗೊಂಡು ಬರ್ತಾ ಇದ್ದೀರಿ ಅನ್ನೋ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ನಮಗೆ ಒಂದು ಪದಕವನ್ನು ಕೂಡ ಅವರು ಐದು ವರ್ಷಗಳಿಂದ ನಮ್ಮ ಬ್ಯಾಂಕಿಗೆ ಅದು ಸಂದಾಯವಾಗಿದೆ ಸತತವಾಗಿ ಬಂದಿದೆ ಈ ವರ್ಷವೂ ಕೂಡ ಎಲ್ಲ ರಾಜ್ಯಗಳಲ್ಲಿ ಎಲ್ಲ ಶಾಖೆಗಳಲ್ಲಿ ಈ ಒಂದು ಯೋಜನೆ ಇದೆ ಈ ಯೋಜನೆಯನ್ನು ಕೂಡ ಬಹಳ ಉತ್ಸಾಹದಿಂದ ಅದನ್ನ ಮಾಡಲಿಕ್ಕೆ ಎಲ್ಲರೂ ಕಟಿಬದ್ಧರಾಗಿದ್ದಾರೆ ಕೊನೆಯದಾಗಿ ಈಗ ತಮ್ಮನ್ನು ಸಂಪರ್ಕಿಸುವುದಾದರೆ ದೂರವಾಣಿ ಸಂಖ್ಯೆ ದೂರವಾಣಿ ಸಂಖ್ಯೆ ಎಂಟು ಎರಡು ಒಂಬತ್ತು ಒಂದು ಎರಡು ಏಳು ಒಂಬತ್ತು ಒಂಬತ್ತು ಒಂದು ಸೊನ್ನೆ ಧನ್ಯವಾದ ಸರ್ ಇದುವರೆಗೆ ತಾವು ಪ್ರಧಾನ ಮಂತ್ರಿ ಅಟಲ್ ಪಿಂಚಣಿ ಯೋಜನೆ ಕುರಿತು ನಮ್ಮ ಕೇಳುಗರಿಗೆ ಸಂಪೂರ್ಣ ಒಂದು ಮಾಹಿತಿ ಮಾಡಿಕೊಟ್ಟಿದ್ದೀರಾ ಭದ್ರಾವತಿ ಆಕಾಶವಾಣಿ ಎಫ್ ಎಂ ಕೇಂದ್ರದಿಂದ ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸುತ್ತಾ ನಮಸ್ಕಾರ ಸರ್ ನಮಸ್ಕಾರ ಧನ್ಯವಾದಗಳು ಇದುವರೆಗೆ ಪ್ರಧಾನ ಮಂತ್ರಿ ಅಟಲ್ ಪಿಂಚಣಿ ಯೋಜನೆ ಈ ಕುರಿತು ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಮೈಸೂರು ವಿಭಾಗದ ಸಹಾಯಕ ಮಹಾಪ್ರಬಂಧಕರಾದ ಡಾಕ್ಟರ್ ಅರುಣ್ ಟಿಆರ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ ನಿರ್ಮಾಣ ಮತ್ತು ಪ್ರಸ್ತುತಿ ಡಾಕ್ಟರ್ ಎಸ್ಎಂ ಸುಧಾಕರ್ ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ